ವಿಶ್ವ ಅನ್ನೋನು ನನ್ನ ಹತ್ರ ಬಂದಿದ್ದು ಒಂದು ಆ, ಇದು ಓಲ್ಡ್ ಏಜ್ ಓಲ್ಡ್ ಪೀಪಲ್ನ ನೋಡ್ಕೊಳ್ಳೋ ಅಂತ ಒಂದು ಕೇರ್ ಸೆಂಟರ್ ಇಂದ. ಅವನು ಒನ್ ಅಂಡ್ ಹಾಫ್ ಮಂತ್ ವರ್ಗು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅದಾದ್ಮೇಲೆ ಅವನ್ ಕೆಲಸ ಬಿಟ್ಟು ಊರಿಗೆ ಹೋಗಿ ನಂತರ ಮತ್ತೆ ನನಗೆ ಫೋನ್ನಲ್ಲಿ ಸಂಪರ್ಕ ಮಾಡಿ, ನಿಮ್ಮಲ್ಲಿ ನಾನು ಕೆಲ್ಸಕ್ಕೆ ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನು ಇದ್ದಿದ್ದೊಂದು ತ್ರೀ ಅಂಡ್ ಹಾಫ್ ಮಂತ್ಸ್ ಇರ್ಬೋದು, ಬಟ್ ನಮ್ಮಲ್ಲಿ ಕೆಲಸ ಮಾಡಿರೋದು ಒಂದು ಮ್ಯಾಕ್ಸಿಮಮ್ ಒಂದು ತರ್ಟಿ ಡೇಸ್. ಅವನ್ನ ಪಾರ್ಟ್ ಟೈಮ್ ಆ ಥರನೇ ನಾವು ಇದು ಮಾಡಿದ್ವಿ. Because ಅವನು ಅವ್ರ ತಾಯಿಗೇನೋ ಹುಷಾರಿಲ್ಲ ಅಂತಂದ್ಬಿಟ್ಟು ಆಫನ್ ಒಂದು ಹದಿನೈದು ದಿನ ಕೆಲಸ ಮಾಡೋದು, ಒಂದು ವಾರ ಊರಿಗೆ ಹೋಗೋದು ಬರೋದು, ಈ ತರ ನಡೀತಾ ಇತ್ತು. ಅದಾದ್ಮೇಲೆ ಆ, ಈ ಒಂದನೇ ತಾರೀಕು ಅವನು ನಮ್ಮಲ್ಲಿ ತಿರ್ಗಾ ಬಂದ. ಒಂದನೇ ತಾರೀಕಿಂದ ಆ, ಮಂಗಳವಾರ ಹತ್- ಮಂಗಳವಾರ ಸಾಯಂಕಾಲ ಅಡ್ವಾನ್ಸ್ ತಗೊಳ್ತಾನೆ ಮೂರು ಗಂಟೆನಲ್ಲಿ. ಅಡ್ವಾನ್ಸ್ ತಗೊಂಡ್ಮೇಲೆ ಅವನು ಎಲ್ಲೋದ ಏನು ಅನ್ನೋದು ಗೊತ್ತಾಗಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ಬುಧವಾರ ಒಂದು ಲೆವೆನ್ ಓ ಕ್ಲಾಕ್ ಆ ಟೈಮ್ನಲ್ಲಿ ಪೊಲೀಸ್.
ಎಷ್ಟು ಅಡ್ವಾನ್ಸ್ ಎಷ್ಟು ತೊಗೊಂಡ್ರು?
ಆರು ಸಾವಿರ ತಗೊಂಡಿದ್ದ. ಆ, ಒಂದು ಹನ್ನೊಂದು ಗಂಟೆ ಟೈಮ್ನಲ್ಲಿ ನನಗೆ ಫೋನ್ ಮಾಡ್ತಾರೆ ಆ, Hubbali ಪೊಲೀಸ್ ಅವರು, ಈ ತರ ನಿಮ್ಮಲ್ಲಿ ಅವನ ಹೆಸರೇನೋ ಬೇರೆ ಹೇಳ್ತಾರೆ ಅವರು, ನನಗೆ ಗೊತ್ತಿರೋದಿಲ್ಲ, ಬಟ್ Hubbali ಹುಡುಗ ಅಂತ ಹೇಳಿದ್ರು. ಅವಾಗ ಇಲ್ಲ, ವಿಶ್ವ ಅಂತ ಇಲ್ಲಿ ಒಬ್ಬ ಕೆಲಸ ಮಾಡ್ತಾ ಇದ್ದ, ನಿನ್ನೆ ಮಧ್ಯಾಹ್ನ ಅವ್ನ್ ದುಡ್ಡು ತಗೊಂಡು ಹೋಗಿದ್ದಾನೆ, ಅಲ್ಲಿಂದ ಬಂದಿಲ್ಲ ಅವನು ಅಂತ ಹೇಳಿದೆ. ಅವರು ಇಲ್ಲ, ಈ ತರ ಆ, ಮ- ಹುಬ್ಳಿನಲ್ಲಿ ಒಂದು Murder ಮಾಡಿದಾನೆ ಅಂತಂದಾಗ ನಾನು ಬಿಲೀವ್ ಮಾಡ್ಲಿಲ್ಲ. Because ಅವನು ಇಲ್ಲಿ ಅಷ್ಟು ಒಳ್ಳೆ ರೀತಿಯಲ್ಲೆಲ್ಲ ಕೆಲಸ ಮಾಡ್ಕೊಂಡು ಅವನ ಪಾಡ್ಗೆ ಅವನಿದ್ದ, ಯಾರ ಹತ್ರನೂ ಗಲಾಟೆ ಇಲ್ಲ, ಇನ್ನೊಂದಿಲ್ಲ. ಆಮೇಲೆ ಅದೇ ಟೈಮ್ನಲ್ಲಿ ನಮ್ಮ ಹುಡುಗ ಒಂದು ವಿಡಿಯೋ ಫುಟೇಜ್ ತಗೊಂಡ್ ಬಂದು ತೋರಿಸ್ದ, ನ್ಯೂಸ್ ಚಾನೆಲ್ಸ್ನಲ್ಲಿ ಬರ್ತಾ ಇದೆ ಈ ರೀತಿ, ಅವ್ನ್ Murder ಮಾಡಿದಾನೆ ಸರ್ ಅಂತ ಅಂದ್ಬಿಟ್ಟು. ಅವಾಗಿಂದ ಅಂದ್ರೆ ಅವತ್ ಸಾಯಂಕಾಲನೇ Hubbali ಪೊಲೀಸ್ ಅವ್ರು ಬಂದ್ರು. ಅವನು ಅವನ್ ಅರೆಸ್ಟ್ ಆಗೋವರೆಗೂ ಇಲ್ಲೇ ಇದ್ರು, ಇದ್ದು ಹೋಗಿದ್ದಾರೆ. ನನಗೇನು ಹೇಳಿಲ್ಲ.
ಇಲ್ಲಿ ಬಂದೇನಾದರೂ ಸ್ಥಳ ಮ ಪರಿಶೀಲನೆ ಮಾಡ್ತಿದ್ರ?
ಹಾ, ಸ್ಥಳ ಮ- ಮ- ಇದು ಮಾಡಿದ್ರು. Hubbali ಪೊಲೀಸ್ ಅವ್ರು ಬಂದು ಅವನ್ ರೂಮ್ನಲ್ಲಿ ಅವನ್ ಬ್ಯಾಗ್ ಎಲ್ಲ ಚೆಕ್ ಮಾಡಿ, ಅಲ್ಲಿ ಏನು ಟ್ರೈನ್ ಟಿಕೆಟ್ಸ್ ಅಂತದೆಲ್ಲ ಸಿಕ್ತು, ಅದೆಲ್ಲ ತಗೊಂಡು ಹೋಗಿದ್ದಾರೆ. ಇಲ್ಲ, ನನಗೆ Mysuru ಪೊಲೀಸ್ ಅವ್ರು ಏನ್ ಮಾಡಿಲ್ಲ, Hubbali ಅವ್ರು ಮಾತ್ರನೇ ಮಾಡಿದ್ರು. Hubbali ಪೊಲೀಸ್ ಅವರಲ್ಲಿ ಒಂದು ಎಂಟು ಜನ ಬಂದಿದ್ರು. ಅವರು ಬಂದೆಲ್ಲಾನು ಮಾಹಿತಿಗಳೆಲ್ಲ ತಗೊಂಡು ಅವನ ಅಲ್ಲಿ ಅರೆಸ್ಟ್ ಆದ್ಮೇಲೆ ಮ- ನಂತರ ಹೋಗಿದ್ದಾರೆ.
ಈ
ಯಾವತ್ತೂ ಇಲ್ಲ, ಅವನು ತುಂಬಾನೇ ಸೋಬರ್ ಹುಡುಗ, ನಮ್ಗೆ ಯಾವತ್ತೂ ಆ ರೀತಿ ಏನೋ ಅನ್ಸಿಲ್ಲ. ಆ, ಈ ರೀತಿ ಮಾಡಿ ಇಷ್ಟು ಒಳ್ಳೆ ಹುಡುಗ ಈ ತರ ಮಾಡಿದಾನ ಅನ್ನೋದೊಂದು ನನಗೆ ತುಂಬಾನೇ ಶಾಕ್ ಆಯ್ತು. ಬಟ್ ಮಾಡಿದಾನೆ, he should be punished.
ಈ.
ನನ್ ನಮ್ಮ ಕಂಪನಿ ಸಿಮ್ಮಿಂದಾನೆ ತುಂಬಾ ಮಾಡಿದಾನೆ, because ಅವನ ಹತ್ರ ಫೋನ್ ಇರ್ಲಿಲ್ಲ. ನಮ್ಮ ಕಂಪನಿ ಸಿಮ್ ಮೇಲೇನೆ ಅವ್ರ ತಾಯಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ನಮ್ಮ ಹುಡುಗರು ಕೊಡ್ತಾ ಇದ್ರು. ಸೊ ಅದ್ರಲ್ಲೇನೆ ಅವ್ನು ಜಾಸ್ತಿ ಮಾತಾಡಿದಾನೆ.